ನಮ್ಮಪ್ಪೆ ತುಳು ಭಾಷೆದ ಕಂಪು. ಇಂದು ಮಾತ ದೈವ ದೇವರಿನ ಶಕ್ತಿಯಿಂದ ಪನೊಂದು ಇನಿತ ಲೇಸಿಗೆ ದೈವ ದೇವರಿನ ದುಂಬುದಿ ಒಂದು ಮನಿಷಾ ಮೇರನ ಮದರಂಗಿ ಲೇಸಿಗೆ ಬತ್ತಿನ ಮಾತ ಬಿನ್ನೆರೆಗ್ಲ ತರೆ ತಗ್ಗಾದು ಬೆರಿ ಬಗ್ಗಾದು ಎದ್ಕೊಂಡೊಂದುಲ್ಲ. ಎಸ್, ಕಾರ್ಯಕ್ರಮ ಶುರು ಮಲ್ಪುಗ. ಸುರುಕಾದ ಬತ್ತಿನ ಬಿನ್ನೆರೆಗ್ ಒವ್ವೇ ರೀತಿದ ಉರುವಾಯರ ಬಲ್ಲಿ ಪಂಡದು ಚಿಕ್ಕಪ್ಪ ಬೋಜ ಚಿಕ್ಕಪ್ಪ ಎನಗಿಡೆ ಕಡಪೊಡ್ದೇರೆ. ಅಂಚ ಅದಿಪ್ಪುನಾಗ ಇಡೀ ಸಭೆಗ್ ಒಂಜಿ ಗೇಮ್ಸ್ ಕೊರ್ರೆ ರೆಡಿ ಆತ. ಗೇಮ್ ದಾದ ಪಂಡ ಲಕ್ಕಿ ಗೇಮ್. ನೆಟ್ ನಿಕ್ಲೆಗೊಂಜಿ ನೆಟ್ ನಿಕ್ಲೆಗೊಂಜಿ ಚೀಟಿ ಕೊರ್ಪ. ಐಟ್ ನಂಬರ್ ಇಪ್ಪುಂಡು, ಚೀಟಿಡ್ ನಂಬರ್ ಇಪ್ಪುಂಡು. ಯಾನ್ ಒಂಜೊಂಜೆ ನಂಬರ್ ಪನೊಂದು ಪೋಪೆ. ಆ ನಂಬರ್ ನಿಕ್ಲ ಚೀಟಿಡ್ ಒಂಜಿ ವೇಳೆ ಯಾನ್ ಪಂಡಿನ ನಂಬರ್ ಇತ್ತುಂಡಂದಾಂಡ ಆ ಚೀಟಿನ ದಾದ ಮಲ್ಪೊಡು, ಪರ್ತ್ ದಕ್ಕೊಡು. ಗೊತ್ತಂಡದೆ? ಅಕಲೆ ಗೇಮ್ ಬಡ್ದು ಪಿದೈ. ಅಂಚೆನೆ ಯಾನ್ ಪಂಡಿನ ನಂಬರ್ ಏರ್ನ ಚೀಟಿಡ್ ಇಜ್ಜ ಅಕಲು ಇನಿತ lucky winners. Okay, start. Energy ಬಡ ಮುಂದ.